ನಮಸ್ತೆ and welcome back to the channel friends. ಇವತ್ತು ಅಕ್ಕ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ತುಂಬ ಶೆಕೆ, ಫ್ಯಾನ್ ಹಾಕಿದ್ದೀನಿ, ಸೊ ಬ್ಯಾಕ್ಗ್ರೌಂಡ್ ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು. ಮುದ್ದು ಸ್ನಾನಕ್ಕೆ ಹೋಗಿದ್ದಾನೆ, ಅವ್ರ ಪಪ್ಪ ಸ್ನಾನ ಮಾಡಿಸ್ತಿದ್ದಾರೆ, ಬಾತ್ರೂಮಲ್ಲೇ ಕೂಗಾಡ್ತಾ ಇದ್ದಾನೆ. ಇವಾಗ ಬೇಗ ಬೇಗ ರೆಡಿಯಾಗಿ ಅಕ್ಕ ಮನೆಗೆ ಹೊರಡೋಣ. ಆಲ್ರೆಡಿ 11 o'clock ಆಗಿದೆ. ಇನ್ಮೇಲೆ 1 ವೀಕ್, ಆಲ್ಮೋಸ್ಟ್ 1 ವೀಕ್ ಅಲ್ಲೇ ಇರ್ತೀನಿ ಅನ್ಕೊಳ್ತೀನಿ. 1 ವೀಕ್ ಅಕ್ಕ ಮನೆ ವ್ಲಾಗ್ಸ್ ಬರ್ತಾ ಇರುತ್ತೆ, ಸೊ ನೋಡಿ ಸಪೋರ್ಟ್ ಮಾಡಿ. ಮುದ್ದುಮಾ ಪಾ ಕಿರ್ಚಿಡ್ತಾ ಇದ್ದಾನೆ ಬಾತ್ರೂಮಲ್ಲಿ. ಸ್ವಲ್ಪ ಮಾಯಿಶ್ಚರೈಸರ್ ಹಾಕೊಡ್ತೀನಿ. ಒಂದೇನಂತಂದ್ರೆ ನಾನು ಯಾವುದೇ ರೀತಿಯಾದಂಥ ಫೌಂಡೇಶನ್ ಎಲ್ಲ ಏನು ಯೂಸ್ ಮಾಡೋದಿಲ್ಲ. BB cream ಅಥವಾ CC cream use ಮಾಡ್ತಿದ್ದೆ. ಬಟ್ ಇವಾಗ ಸಮ್ಮರ್ ಆಗಿರೋದ್ರಿಂದ ಅದನ್ನು ಯೂಸ್ ಮಾಡೋದಿಲ್ಲ. ಏನಾದರೂ ಯೂಸ್ ಮಾಡಿದ್ರಷ್ಟೇ ಫುಲ್ ಸ್ವೆಟ್ಟಾಗಿ ಹೋಗ್ಬಿಡ್ತೀನಿ. ಜಸ್ಟ್ ಒಂದು ಮಾಯಿಶ್ಚರೈಸರ್, ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ತುಂಬ ಜನ ಕೇಳ್ತಾ ಇದ್ರಿ ನೀವು ಯಾವ್ದು ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಯೂಸ್ ಮಾಡೋದು ಇದು ಮಿನಿಮಲಿಸ್ಟ್ ಅವ್ರದ್ದು SPF 50. ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನನ್ನ ಸ್ಕಿನ್ನು ತುಂಬಾ ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ಯಾವುದಾದ್ರೂ ಬೇರೆ ರೀತಿಯಾದಂಥ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡಿದರೆ ಸೆಟ್ ಆಗೋದೇ ಇಲ್ಲ. ನಾನು ಮುಂಚೆ ಯಾವುದು ನ್ಯೂಟ್ರಿಜನ್ ಅವ್ರದ್ದೊಂದು ಯೂಸ್ ಮಾಡ್ತಾ ಇದ್ದೆ. ಇಲ್ಲಿ ಒಂದು 2 ಡೇಸ್ ನೋಡೋಣ ಅಂತ ಯೂಸ್ ಮಾಡಿದ್ದು. ಫುಲ್ ಲಿಪ್ಸ್ ಹತ್ರ ಸುತ್ತ ಎಲ್ಲ ಒಂಥರ ಸ್ಕಿನ್ ಎಲ್ಲ ಪೀಲ್ ಆಗಿ ಡಾರ್ಕ್ ಆಗಿ ಉರಿತಾ ಇತ್ತು. ಆವಾಗಲಿಂದ ಅದಾದಮೇಲೆ ಯಾವುದೂ ಬೇಡ ಅಂತ ಇದನ್ನು ಟ್ರೈ ಮಾಡಿದೆ. ಇದೊಂದು ನನ್ನ ಸ್ಕಿನ್ನಿಗೆ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ. ಸೊ ಇದೊಂದು ಹಾಕ್ತೀನಿ. ಸನ್ಸ್ಕ್ರೀನ್ ಮಾತ್ರ ಈ ಸಮ್ಮರಲ್ಲಂತೂ ಹಾಕೊಳ್ದೆ ಆಚೆನೇ ಹೋಗಬೇಡಿ. ಸನ್ಸ್ಕ್ರೀನ್ ಜಾಸ್ತಿ ಹಾಕ್ಕೊಳ್ತೀನಿ. ಸನ್ಸ್ಕ್ರೀನ್ ಹಾಕಿದ್ಮೇಲೆ 1 ಮಿನಿಟ್ ಆದ್ರೂ ಅದು ಸನ್ಸ್ಕ್ರೀನ್ ನಮ್ಮ ಸ್ಕಿನ್ ಅಬ್ಸರ್ವ್ ಮಾಡ್ಕೋಬೇಕಲ್ವ, ಸೆಟ್ ಆಗಬೇಕಲ್ಲ, ಹಾಗೆ ಬಿಟ್ಬಿಟ್ಟು ಆಮೇಲೆ ನಾನು ಒಂದು ಕಾಂಪ್ಯಾಕ್ಟ್ ಪೌಡರ್ ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ಬಂದುಬಿಟ್ಟು ಮ್ಯಾಕ್ ಅವ್ರದ್ದು. ನಂದು ಮೊದಲೇ ಆಯಿಲಿ ಸ್ಕಿನ್ ಅಲ್ವಾ, ಸ್ವಲ್ಪ ಆಯಿಲ್ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ ಇದೊಂದು ಕಾಂಪ್ಯಾಕ್ಟ್ ಪೌಡರ್ ಹಾಕ್ಬಿಟ್ಟು ಸೆಟ್ ಮಾಡ್ತೀನಿ. ಇಲ್ಲಿ ಮ್ಯಾಕ್ ಅಂತ ಇತ್ತು, ಹೋಗಿದೆ. ತುಂಬ ವರ್ಷಗಳಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ಮುಗಿಯೋಕ್ಕೂ ಬಂದಿದೆ. ಸ್ವಲ್ಪ ಕಾಂಪ್ಯಾಕ್ಟ್ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ತೀನಿ ಅಷ್ಟೇ. ಯಾವುದೇ ರೀತಿಯಾದಂಥ foundation, BB cream, CC cream ಏನು ಯೂಸ್ ಮಾಡೋದಿಲ್ಲ. Because ನಾನು ತುಂಬ ಅಂದರೆ ತುಂಬಾ ಸ್ವೆಟ್ ಆಗ್ತೀನಿ. ಯಾವ ರೀತಿ ಅಂತ ಅಂದರೆ ನೀರು ಫುಲ್ ಹರಿದೋಗ್ತಾ ಇರುತ್ತೆ, ಆ ರೀತಿ ಸ್ವೆಟ್ ಆಗ್ತೀನಿ. ಹಾಗಾಗಿ ನಾನು ಕಾಂಪ್ಯಾಕ್ಟ್ ಎಲ್ಲ ಏನು ಯೂಸ್ ಮಾಡಲ್ಲ.
ನನ್ನ ಮಗ ಸ್ನಾನ ಮಾಡ್ಕೊಂಬಂದ, ಸ್ವಲ್ಪ ಐಬ್ರೋ ಫಿಲ್ ಮಾಡ್ಕೋತೀನಿ.
ಇಲ್ಲಿ ಬೆನ್ನೆಲ್ಲ ಉಜ್ಜನ.
ಇದು ಫಿಲ್ಮ್ ಹಾಕಬೇಕು. ಅಮ್ಮ ಅಕ್ಕ ಮನೆಗೆ ಹೋಗಕ್ ಟೈಮ್ ಆಯ್ತು.
ಟೈಮ್ ಆಯ್ತಾ? ನೀನು ಬರಲ್ವಾ ಅಮ್ಮಕ್ಕ ಮನೆಗೆ?
ಬರ್ತೀನಿ.
ಹಾಂ, ನಾನು ಕರ್ಕೊಂಡು ಬರ್ಬೇಡ ಬರ್ಬೇಡ, ಎಲ್ಲ ಶೇಮ್ ಶೇಮ್ ಮಾಡ್ತಾರೆ, ಬಟ್ಟೆ ಹಾಕೊಂಬ ಹೋಗು.
ತೋರ್ಸಿ ನಂಗೆ, ತೋರ್ಸಿ.
ಹ್ಮ್.
ನಂಗೆ ತೋರ್ಸಿ, ಫೋಟೋ ತೆಗೆದೊಂದು ನಂದು.
ಇಲ್ಲಿ ನಿಂತ್ಕೊ, ಕಾಣುತ್ತೆ.
ಫೈನಲಿ ಒಂದು ಲಿಪ್ಸ್ಟಿಕ್ಕು ಅಷ್ಟೇನೆ, ಮ್ಯಾಕ್ ಅವ್ರದ್ದು.
ಓಕೆ.
ಇದು ಅಷ್ಟೇ ನನ್ನ ಫೇವ್ರೇಟ್. ಆಲ್ಮೋಸ್ಟ್ ನಾನು ಇದನ್ನೇ ಯೂಸ್ ಮಾಡೋದು. ಮುದ್ದಮ್ಮ ಸುಮ್ಮನೆ ಇರು, ಬಿದ್ದೋಗುತ್ತೆ. ಎಷ್ಟು ಯೂಸ್ ಮಾಡಿದ್ದೀನಿ, ಖಾಲಿನೇ ಆಗೋಗಿದೆ. ಓಕೆ ಗೈಸ್, ರೆಡಿಯಾಗಿ ಆಯಿತು. ನನ್ನ ಮಗ ಏನಕ್ಕೋ ತುಂಬ ಹಠ ಮಾಡ್ಕೊಂಡು ಅಳ್ತಾ ಇದ್ದಾನೆ.
ಮುದ್ದು ತುಂಬಾ ಹಠ ಮಾಡ್ತಾಯಿದ್ದ. ಅವ್ರ ಅಪ್ಪನ ಜೊತೆ ಜಗಳ ಮಾಡಿಕೊಂಡು ಸರಿ ಅಂತ ಹೇಳ್ಬಿಟ್ಟು ನಾನೇ ಮುದ್ದು ಮಾಡಿಬಿಟ್ಟು ಸ್ವಲ್ಪ ನಾನೇ ಬಟ್ಟೆ ಹಾಕ್ತೀನಿ ಬಾ ಮಗನೇ, ಲೇಟ್ ಆಗುತ್ತೆ ಅಕ್ಕ ಮನೆಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೆ. ಮನೆಯಲ್ಲಿ ಅವ್ರ ಅಪ್ಪ ಮಗ ಇಬ್ಬರೂ ಇದ್ದಾಗ ಹಾಗೇನೆ, ಅವ್ರ ಅಪ್ಪ ಅಂತೂ ಏನಾದ್ರೂ ಮಾಡಿಬಿಟ್ಟು ಸುಮ್ಮನೆ ಹಾಗೆ ಹೀಗೆ ಅಂತ ರೇಗಿಸ್ಕೊಂಡು ಇನ್ನೂ ಜಾಸ್ತಿ ಅವನು ಅಳೋ ರೀತಿ ಮಾಡ್ತಾ ಇರ್ತಾರೆ. ಅದಕ್ಕೆ ಬೈತಾ ಇರ್ತೀನಿ ನಾನು. ಅವನು ಒಬ್ಬನೇ ನನ್ನ ಜೊತೆ ಇದ್ದಾಗ ಅವನು ಈಗ ಆಡೋದೇ ಇಲ್ಲ, ಸುಮ್ಮನೆ ಇರ್ತಾನೆ, ನೀವಿದ್ದರೆ ಅಷ್ಟೇ ಈಗ ಆಡೋದು. ಇನ್ನು ಅಪ್ಪ ಮಗ ಇಬ್ಬರು ಮನೆಯಲ್ಲಿದ್ದರೆ ಇವರಿಬ್ಬರು ಜಗಳ ಬಿಡಿಸೋದೇ ಆಗೋಗುತ್ತೆ ನನಗೆ. ನನ್ನ ಮಗ ಯಾವಾಗಲೂ ಬಂದುಬಿಟ್ಟು ಪಪ್ಪ ಹಾಗೆ ಮಾಡಿದರು ಹೀಗೆ ಮಾಡಿದರು, ಬನ್ನಿ ಬೈರಿ ಪಪ್ಪಗೆ ಹೊಡೀರಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಕಂಪ್ಲೇಂಟ್ ತೊಗೊಬರ್ತಾ ಇರ್ತಾನೆ. ಅದರಲ್ಲೂ ಮಕ್ಳುಗಳು ಹೇಗೆ ಅಂತಂದರೆ ಮನೆಯಲ್ಲಿ ಏನಾದರೂ ಫಂಕ್ಷನ್ ಇರುತ್ತೆ, ಇಲ್ಲ ನಾವು ಅರ್ಜೆಂಟಲ್ಲಿ ಏನಾದರೂ ಕೆಲಸ ಮುಗಿಸ್ಕೊಳ್ಳೋಣ ಅಂತಿರ್ತೀವಿ, ಇಲ್ಲ ಎಲ್ಲಿಗಾದರೂ ಹೊರಡ್ತಿರ್ತೀವಿ. ಇಂಥ ಟೈಮಲ್ಲಿ ತುಂಬ ಆಟ ಮಾಡೋದು ಈ ರೀತಿ ಆಗ್ತಾರೆ. ನಾವು ಬೇಗ ಬೇಗ ಹೊರಡೋಣ, ಟೈಮ್ ಆಗುತ್ತೆ, ತುಂಬ ಬಿಸಿಲಲ್ಲಿ ಹೋಗೋಣ ಅಂತ ನಾನು ರೆಡಿ ಆಗ್ತಾಯಿದ್ರೆ ಇವನು ಈ ರೀತಿ ಮಾಡ್ಕೊಂಡು ಕೂತಿದ್ದ.
ಓಕೆ ಗೈಸ್, ನಾನಂತೂ ರೆಡಿಯಾಗಿದ್ದಾಗಿತ್ತು. ನನ್ನ ಹಸ್ಬೆಂಡ್ ಇವಾಗ ಸ್ನಾನ ಮಾಡ್ಕೊಂಬಂದು ರೆಡಿಯಾಗಕ್ಕೆ ಅಂತ ಹೊರಟ್ರು. ನನ್ನ ಮಗ ತುಂಬ ಹಠ ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ಒಂದು 2 ಮಿನಿಟ್ಸ್ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ ಫೋನ್ ಕೊಟ್ಟು ಕೂರಿಸಿದ್ದೀನಿ. ಇಲ್ಲ ಅಂತಂದ್ರೆ ಯಾಕೋ ಇವತ್ತು ತುಂಬ ಅಂದರೆ ತುಂಬಾ ಕ್ರ್ಯಾಂಕಿ ಆಗಿದ್ದಾನೆ ನೋಡಿ. ಒಂದು 2 ಮಿನಿಟ್ಸ್ ಹೇಗಾದ್ರೂ ಅದರಲ್ಲೂ ನೋಡಿ ಆ ಸೋಫಾ ಇದೆ ಇಲ್ಲ ಕೆಳಗಡೆ ಹಾಕ್ಕೊಂಡು ಹೀಗೆ ಒಂದು 5 ಮಿನಿಟ್ಸ್ ಹೆಂಗಾದ್ರೂ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ ಕೊಟ್ಟಿದ್ದೀನಿ. ಫ್ಯಾನ್ ಅಂತೂ 24 ಅವರ್ಸ್ ಓಡ್ತಾನೇ ಇರಬೇಕು, 1 ಮಿನಿಟು ಕೂಡ ಆಫ್ ಮಾಡೋಗಿಲ್ಲ. ಎಷ್ಟು ಶೆಕೆ ಅಂದರೆ ಮೈ ಗಾಡ್. ಖಂಡಿತ ಈ ಬಿಸಿಲಲ್ಲಂತೂ ಎಲ್ಲೂ ಹೋಗೋದು ಬೇಡ, ಮನೆಯಲ್ಲೇ ಇರೋಣ ಅನಿಸುತ್ತೆ. ಅಂದರೆ ಎಲ್ಲಾದರೂ ಹೊರಡಬೇಕು ಅಂತಂದರೆ ಮನೇನ ಫುಲ್ ಕ್ಲೀನ್ ಮಾಡಿಟ್ಟು ಹೋಗಬೇಕು. ಅಲ್ಲಿಂದ ರಿಟರ್ನ್ ಬಂದಾಗ ಮನೆ ಕ್ಲೀನಾಗಿರಬೇಕು. ಅಫ್ಕೋರ್ಸ್ ಏನಂತ ಅಂದರೆ ಬರೋದೊಂದು ವೀಕ್ ಆಗುತ್ತೆ, ಅಷ್ಟೊಂದು ಸ್ವಲ್ಪ ಡಸ್ಟ್ ಇರುತ್ತೆ ಅಷ್ಟೇ, ಬೇರೆ ಏನೂ ಗಲೀಜಿರಲ್ಲ, ಅದು ಸ್ವಲ್ಪ ಕ್ಲೀನ್ ಮಾಡ್ಕೋಬೋದು. ಉಮೇಶ್ ನಮ್ಮನ್ನು ಬಿಟ್ಬಿಟ್ಟು ಅವ್ರು ವಾಪಸ್ ಬರ್ತಾರೆ, ಅವ್ರು ಡ್ಯೂಟಿಗೆ ಹೋಗ್ಬೇಕಲ್ಲ ಹಾಗಾಗಿ. ಹಾಗೇನೇ ಊರಿಂದ ಅಮ್ಮ ಮಾವಿನಕಾಯಿ ಕೊಟ್ಟು ಕಳಿಸಿದ್ರು. ಮೊನ್ನೆ ಉಮೇಶ್ ಊರಿಗೆ ಹೋಗಿದ್ರು, ಊರಿಂದ ಅಮ್ಮ ಮಾವಿನಕಾಯಿ ಕೊಟ್ಟು ಕಳಿಸಿದ್ರು. ಇದು ನಮ್ಮಮ್ಮ ಮನೆಯದು, ನಮ್ಮ ಮನೆಯದು. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಸೌತೆಕಾಯಿ ತಿಂದಾಗೆ ಸುಮ್ಮನೆ ಹಾಗೇ ಎತ್ಕೊಂಡು ಹಾಗೆ ಕಚ್ಕೊಂಡು ತಿಂತಾ ಇರ್ಬೋದು ಅಷ್ಟೇ, ನಾನು ಸ್ವಲ್ಪನೂ ಹುಳಿ ಇರೋದಿಲ್ಲ. ಕೊಟ್ಟು ಕಳಿಸಿದ್ರು. ಅಕ್ಕನ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಮತ್ತು ನಮ್ಮ ಎರಡನೇ ಅಕ್ಕನ ಮಗಳೂ ಸಹ ಬರ್ತಾ ಇದ್ದಾಳೆ. ಅವರೆಲ್ಲ ಖಾಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ಸ್ವಲ್ಪ ಒಂದು 4 ಇಟ್ಟು ಉಮೇಶ್ಗೆ ಅಂತ ಹೇಳ್ಬಿಟ್ಟು ಮಿಕ್ಕಿದ್ದೆಲ್ಲ ತೊಗೊಂಡಿದ್ದೀನಿ.
ತಿಂಡಿ ತಿಂದಿದ್ದೊಂದು ಎರಡು ಪಾತ್ರೆ ಇದೆ ಅಷ್ಟೇ. ಇವಾಗ ಇದನ್ನು ತೊಳೆದಿಟ್ಬಿಟ್ಟು ಹೊರಡೋದು. ಉಮೇಶ್ ರೆಡಿಯಾಗೋ ಅಷ್ಟರಲ್ಲಿ ಇದನ್ನು ತೊಳೆದಿಟ್ಬಿಡ್ತೀನಿ. ಗೈಸ್ ನೋಡಿ, ಇನ್ಮೇಲೆ ನಾನು ಎಲ್ಲಾದರೂ ಹೋಗ್ಬೇಕು ಅಂತ ಅಂದರೆ ನನ್ನ ಮಗನೇ ಕರ್ಕೊಂಡು ಹೋಗ್ತಾನೆ.
ನಡಿವ ಆ ಕಡೆಗೆ.
ನಾನು ಕರ್ಕೊಂಡು ಹೋಗ್ತೀಯ ಬಂಗಾರ?
ಏ, ನಾನು ಪ್ರೆಸ್ ಮಾಡ್ಬೇಡ, ನಡಿ ಆ ಕಡೆಗೆ
ಹಾಂ, ನನಗೆ ಡ್ರೈವಿಂಗ್ ಗೊತ್ತಿಲ್ವಲ್ಲ, ಸೊ ನನ್ನ ಮಗನೇ ಕರ್ಕೊಂಡು ಹೋಗ್ತಾನೆ. ಅಲ್ಲ ಬಂಗಾರಿ? ಅಲ್ಲಮ್ಮ ಅತ್ತಣ್ಣ?
ನಡಿವ.
ಬಾಬಿ ನಂಗೆ ಬಾಲಕ್ ಬರುತ್ತೆ.
ಹಾಂ, ಬೆಲ್ಟ್ ಹಾಕೋ. ಆಗ ನೋಡಿ ಎಷ್ಟು ಚೆನ್ನಾಗಿ ಬೆಲ್ಟ್ ಹಾಕೊಳ್ತಾನೆ. ಯಾರ್ಯಾರಿಗೆಲ್ಲ ಸೀಟ್ ಬೆಲ್ಟ್ ಹೇಗೆ ಹಾಕೊಳ್ಳೋದು ಅಂತ ಗೊತ್ತಿಲ್ಲ ಅಂದರೆ ನನ್ನ ಮಗನ ನೋಡಿ ಕಲ್ತ್ಕೊಬಿಡಿ ಆಯ್ತಾ. ನೋಡಿ, ಎರಡು ಕಾಲು ಮಧ್ಯೆ ಬೆಲ್ಟ್ ಸೇರಿಸ್ಕೊಂಡಾಗ ಹಾಕೊಳ್ಳೋದು. ಇವಾಗ ಸೀಟ್ ಬೆಲ್ಟ್ ನೀಟಾಗಿ ಹಾಕೊಂಡಿದ್ದಾನಂತೆ. ಇವಾಗ ಹೇಳ್ತಾ ಇದ್ದಾನೆ, ನಿಮ್ಮಮ್ಮ ನಾನು ವಿಡಿಯೋ ಮಾಡ್ಕೊಳ್ಳಿ, ನಾನು ಇವಾಗ ನೀಟಾಗಿ ಸೀಟ್ ಬೆಲ್ಟ್ ಹಾಕೊಂಡಿದ್ದೀನಿ ಅಂತ. ಹಾಂ, ಹಾಕೊಂಡಿದ್ದೀರಾ ನೀಟಾಗಿ ಬೇಬಿ?
ಟ್ಯಾಕ್ಸಿ ಮಾಡಿದ್ದೀನಿ.
ಟಾಚಿ ಮಾಡ್ತೀರಾ? ಸರಿ ಮಾಡಿಬಿಡಿ. ಇವತ್ತು May 1 ಆಗಿರೋದ್ರಿಂದ ಅಷ್ಟು ಟ್ರಾಫಿಕ್ ಇಲ್ಲ, ನೋಡೋಣ. ಆದ್ರೂ ಅಲ್ಲಿ ಇಲ್ಲಿ ಹೋಗೋರು ಇರ್ತಾರೆ ಅನ್ಕೊಂತೀನಿ.
ಹ್ಞೂ, ಆಮೇಲೆ ತಂದ್ಕೊಡೋಣ ಬಾರೋ.
ನಮ್ಮ ಅಕ್ಕವ್ರು ಬರ್ತಿದ್ದಾರೆ, ಅವರಿಗೆ ಈ ಕಡೆ ಬಂದು ನಿಂತ್ಕೊಳ್ಳಿ ಅಂತ ಅಂದ್ರೆ ಅಲ್ಲೋಗಿ ನಿಂತಿದ್ದಾರೆ.
ಹ್ಞೂ
ಬಂದ್ರು, ಇವಾಗ ಬಂದ್ರು. ಓಪನ್ ಅಂತೆ ಮಾಡು ಮುದ್ದು, ಓಪನ್ ಮಾಡಮ್ಮ.
ಹಾಂ ಮಾಡಿ.
ಚಿಂಟು, ಈ ಕಡೆ ಬರಬಿಟ್ಟು ಆ ಕಡೆ ಹೋಗಿ ನಿಂತಿದೀಯಾ?
ನಮ್ಮಮ್ಮ ಅಲ್ಲಿ ಕರ್ಕೊಂಡು ನಿಂತ್ಕೊಂಡಿದ್ದು
ನಿಮ್ಮಮ್ಮ ಇಲ್ಲಿ ಅಂಗಡಿಗಳ ಮುಂದೆ ನಿಂತಿದ್ರು.
ಸರಿ, ಹತ್ತಿ ಹತ್ತಿ ಗೇಟ್ ಹಾಕೊಳ್ಳಿ.
ಹಾಗಾದ್ರೆ
ಹಾಕೊಂಡ್ರ?
ಗೇಟ್ ಹಾಕಿ, ಗೇಟ್ ಹಾಕಿ, ಡೋರ್ ಹಾಕ್ಬಿಡಿ. ಅಮ್ಮ ದೇವ್ರೆ, ಅಚ್ಚುಕಟ್ಟಾಗಿ ಚಕ್ಲಿ ಮಾಡ್ಕೋಬೋದಾಗಿತ್ತು, ನೀನು ಟೈಮಿಂಗ್ಸ್ ಹೇಳಿಲ್ಲ.
ಮುದ್ದು ಕೂರಿಸ್ಕೊ. ಬಿಸಿಲು ನೈಟೇ ಮಾಡ್ಕೊಳ್ಳೋಣ. ನೋಡಿ, ಇವಳು ನಮ್ಮ ಅಕ್ಕ ಮನೆಗೆ ಹೋಗೋದಕ್ಕೆ ಚಕ್ಲಿ ಮಾಡ್ಕೋಬೇಕು ಅಂದ್ಲು.
ನೈಟ್ ಆಗ 9:45ರಲ್ಲಿ,
ನೈಟೇ ಮಾಡ್ಕೋಬೋದಿತ್ತು, ಈಗ ನನಗೆ ಆವಾಜ್ ಆಗ್ತಾವಳೆ.
9:45ರಲ್ಲಿ ಸೆಕೆಲಿ, ಅಯ್ಯೋ ಸೆಕೆಲಿ, ಆ ಸೆಕೆಲಿ.
ಹ್ಞೂ, ಅವಾಗಲೇ ಮಾಡೋಣ 12 ಗಂಟೆವರೆಗೂ. ಹ್ಞೂ
ಅದಕ್ಕೆ ನಾನು ಬೆಳಗ್ಗೆ ಮಾಡಿದ್ ನಿಂಗೆ 8 ಗಂಟೆಗೆ
ಹಾಂ,
ಹ್ಞೂ
ಟೈಮಿಂಗ್ಸ್ ಹೇಳು ಅಂತ. ನೀನು ಹೇಳೇ ಇಲ್ಲ ತಾಯಿ.
ಅಲ್ಲೇ ಮಾಡ್ಕೊಡುವಂತ ನೋಡಿ,
ಅಲ್ಲಿ ಮಾಡ್ಕೊಳ್ಳೋದಕ್ಕೂ ಹೋದಾಗ ಮಕ್ಳು ತಿನ್ನೋದಕ್ಕೂ
ಕೊಡಿಸ್ತಾರೆ ಸುಮ್ಮನೆ ಇರೋ ವಟ ವಟ ಆನ್ ಮಾಡೋದೇನು
ಅಲ್ಲೇ ಮಾಡ್ಕೊಡುವಂತ ನೋಡಿ.
ಏನ್ ಬೇಕು?
ಕೊಡ್ಸ್ ಬಿಟ್ರ ಹತ್ರ ಹೆಚ್ಚಿಗೆ ಒಂದು ಅರ್ಧ ಗಂಟೆ ಮೇಲೆ ನಿಲ್ಲಿಸ್ಕೊಂಡೆ.
ಅಂಗಡಿ ಸುಮಾರು ಹೊತ್ತು ನಿಂತಿದ್ದಾರೆ ಅಲ್ಲಿ.
ಎಲ್ಲಿ
ಹೆಬ್ಬಾಳ
ಉಮೇಶ್ ಆವಾಗ್ಲೂ ಏನ್ ಹೇಳೋದು ಗೊತ್ತಾ, ಎಲ್ರು ಮನೆಯಲ್ಲೂ ಹೆಂಡ್ತಿರು ಸಮ್ಮರ್ ಹಾಲಿಡೇಸ್ ಬಂದ್ರೆ ಸಾಕಂತೆ, ಊರಿಗೆ ಹೋಗ್ತಾರೆ ಮಕ್ಳನ್ನೆಲ್ಲ ಕರ್ಕೊಂಡು, ನೀನ್ ಮಾತ್ರ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀಯ, ಹೋಗು ಹೋಗು.
ಊರ್ಗ್ ಹೋಗ್ತಾರೆ, ನೀನ್ ಯಾಕೆ
ಈಗ್ಲೂ ಇವ್ರ ಮನೆಗೆ ಹೋಗಿ ಹೋಗಿ ಒಂದ್ ವಾರ ಆರಾಮಾಗಿ ಇದ್ ಬಾ ಅಂತ ಕಳಿಸ್ತಾ ಇರೋದು ಏನಕ್ಕೆ? ಏನಕ್ಕೆ?
ಒಂದೇ ತೈತು ಬೇಜಾರಾಗಿರುತ್ತಲ್ಲ, ಓ ಫ್ರೀಯಾಗಿ ಇದ್ಬಿಟ್ಟು ಬರ್ಲಿ ಅಂತ ಕಳಿಸ್ತಾ ಇರೋದು.
ಓ ಪಾರ್ಟಿ ಮಾಡಕ್ಕೆ.
ಹಾ, ಅಲ್ಲಿ ಪಾರ್ಟಿ ಮಾಡೋದಕ್ಕೆ ಯಾರು ಕರ್ಕೊಂಡ್ ಬಂದಿದ್ದೀನಿ.
ಪಾರ್ಟಿ ಮಾಡಕ್ ತಾನೆ.
ಟೈಮ್ ಸಿಗುತ್ತೆ, ಫ್ರೀ ಇರ್ತೀನಿ, ಪಾರ್ಟಿ ಮಾಡ್ಬೋದು ಆರಾಮಾಗಿ. ಹೇಳೋರಿರಲ್ಲ.
ಹೆಂಡತಿ ಕಾಟ ತಪ್ಪುತ್ತೆ ಫಸ್ಟ್. ನಿನ್ ಕಾಟ ತಪ್ಪುತ್ತೆ.
ಆ ನನ್ ಕಾಟ ತಪ್ಪುತ್ತ? ಹೆಂಡ್ತಿ ಹಂಗಾದ್ರೆ ಹೆಂಡ್ತೀರು ಅಂದ್ರೆ ಕಾಟ ಕೊಡವ್ರಾ?
100%.
ಹಾ ನೋಡೆ, ಏನಿದ್ದಾರೆ ಹೆಂಡ್ತೀರು? ಹಾ, ಹೆಂಡ್ತೀರು ನಾಲ್ಕೈದು ಜನ.
ಹಾ, ಇದಾವ್ರು ಒಂದ್ ನಾಲ್ಕೈದು ಜನ.
ಫೈನಲಿ ಅಕ್ಕ ಮನೆ ಹತ್ರ ರೀಚ್ ಆದ್ವಿ. ಅಕ್ಕ ಮನೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 2 ಅವರ್ಸ್ ಜರ್ನಿ ತಗೊಳ್ತು. ಏನಂತ ಅಂದರೆ ಈ ಬಿಸಿಲಲ್ಲಿ ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂತಂದರೆ ನಿಜವಾಗ್ಲೂ ಆಗೋದಿಲ್ಲಪ್ಪ. ಎಷ್ಟು ಬಿಸಿಲು, ಎಷ್ಟು ಸೆಕೆ, ಆ ಹೀಟ್ ವೇವು. ಅದ್ರಲ್ಲಿ ಬೇರೆ ಅಕ್ಕ ಅವ್ರ ಮನೆ ಹತ್ರ ಬೋರ್ ಬೇರೆ ಆಗ್ತಾಯಿದ್ರು. ಒಂಥರ ಏನು ಒಂದು 2-3 ಡೇಸ್ ಕಂಟಿನ್ಯೂಸ್ ಬೋರ್ ಆಗ್ತಾನೆ ಇದ್ರು. ಒಂಥರ ತಲೆಯೆಲ್ಲ ಒಂದು ರೀತಿ ಗಿಜಿ ಗಿಜಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇನ್ನು ಅಕ್ಕ ಮತ್ತು ಅಕ್ಕನ ಮಗಳು ಇಬ್ಬರೂ ಶಾಪಲ್ಲೇ ಇದ್ದರು. ಮುದ್ದಿಗೆ ಹೇಗೆ ಅಂತಂದರೆ ಎಷ್ಟು ಬೇಗ ಶಾಪ್ಗೆ ಹೋಗಿ ಐಸ್ ಕ್ರೀಮು, ಚಾಕ್ಲೇಟ್ಸ್ ಇದನ್ನೆಲ್ಲ ತೊಗೊಳ್ತೀನಿ ಅಂತ. ಅವನು ಇಲ್ಲಿ ಬರ್ತೀನಿ ಅಂತ ಹೇಳೋದೇ ಅದಕ್ಕೋಸ್ಕರನೇ. ಇಲ್ಲಿ ಬಂದರೆ ಚೆನ್ನಾಗಿ ಐಸ್ ಕ್ರೀಮ್ಸು, ಚಾಕ್ಲೇಟ್ಸ್ ಎಲ್ಲ ತಿನ್ಬೋದು ಅಂತ ಹೇಳ್ಬಿಟ್ಟು ಬಂದ ತಕ್ಷಣ ಅಕ್ಕ ತಮ್ಮನ ಲವ್ ನೋಡಿ, ಅವ್ನು ಆ್ಯಕ್ಚುಲಿ ಕಿಸ್ ಮಾಡ್ತಾ ಇರೋದು ಏನಕ್ಕೆ ಗೊತ್ತಾ, ನನಗೆ ಐಸ್ ಕ್ರೀಮು ಏನಾದರೂ ಕೊಡಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಸುಮ್ಮನೆ ಹೋಗ್ಬಿಟ್ಟಾಗ ಏನಾದರೂ ಕಿಸ್ ಮಾಡಲ್ಲ, ಏನಾದರೂ ಕೊಡ್ತೀನಿ ಅಂದರೆ ಸಾಕು ಲವ್ ಜಾಸ್ತಿ ಆಗಿಬಿಡುತ್ತೆ, ಹೋಗ್ಬಿಟ್ಟು ಹಗ್ ಮಾಡೋದು, ಕಿಸ್ ಮಾಡೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾನೆ. ಇನ್ನು ಅಲ್ಲಿ ಬೋರ್ ಆಗ್ತಾ ಇದ್ದಿದ್ದರಿಂದ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ಮಾತಾಡಿದ್ರು ಅದು ಕೇಳಿಸ್ತಾನೆ ಇರಲಿಲ್ಲ. ಸೊ ಇನ್ನು ಅಕ್ಕನೂ ಅದೇ ಹೇಳ್ತಾ ಇದ್ಲು, ಏನು ಮಾತಾಡಿದ್ರು ಕೇಳಿಸ್ತಾ ಇಲ್ಲ ಈ ಬೋರ್ ಹಾಕೋದ್ರಿಂದ. ಯಾರಾದರೂ ಕಸ್ಟಮರ್ಸ್ ಬಂದರೆ ನಾವು ಬರೆದ್ಬಿಟ್ಟು ತೋರಿಸೋದು, ಈ ರೀತಿ ಕಾನ್ವರ್ಸೇಷನ್ ಮಾಡ್ತಾಯಿದ್ದೀವಿ, ಮಾತಾಡಿದರೆ ಅವರಿಗೂ ಕೇಳಿಸೋದಿಲ್ಲ, ನನಗೂ ಕೇಳಿಸೋದಿಲ್ಲ, ಅವ್ರೂ ಏನು ಬೇಕು ಅಂತ ಹೇಳ್ಬಿಟ್ಟು ಸನ್ನೆ ಮಾಡಿ ತೋರಿಸ್ತಾರೆ ಅಂತ. ಇನ್ನು ನಾವು ಬಂದಿದ್ದು ಗೊತ್ತಾಗಿದ್ದ ತಕ್ಷಣ ಅಕ್ಕನ ದೊಡ್ಡ ಮಗಳು ಮನೆಯಲ್ಲಿದ್ಲು, ಓದ್ಕೋತಾ ಇದ್ಲಂತೆ, ಅವಳಿಗೆ ಎಕ್ಸಾಮ್ ಇತ್ತು ಅಂತ ಹೇಳ್ಬಿಟ್ಟು ಅವಳು ಕೆಳಗಡೆ ಬಂದ್ಲು. ಬಂದ ತಕ್ಷಣ ನಾವು ಅದೇ ನೋಡ್ತಾ ಇದ್ವಿ, ಕೂದಲು ಇವಾಗ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇನ್ನು ಕ್ಯಾಪ್ ಏನು ಹಾಕೋಬೇಡ, ಅವಳು ಇವಾಗಲೂ ಸಹ ಕ್ಯಾಪ್ ಯೂಸ್ ಮಾಡ್ತಾ ಇದ್ಲು, ಕ್ಯಾಪ್ ಏನು ಯೂಸ್ ಮಾಡಿಬಿಡು, ಫ್ರೀಯಾಗಿ ಹಾಗೆ ಬಿಟ್ಬಿಡು, ನೋಡ್ಲಿಕ್ಕೆ ಚೆನ್ನಾಗೂ ಕಾಣಿಸ್ತಾ ಇದೆ, ಬೇಗ ಬೆಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ತುಂಬ ಬಿಸಿಲಿದ್ದಿದ್ದರಿಂದ ಹಾಗೆಯೇ ಒಂದೊಂದು ಏನಾದರೂ ಕ್ಯಾಂಡಿ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಇದು ಐಸ್ ಕ್ರೀಮ್ ಬಾಕ್ಸ್ ಇತ್ತಲ್ಲ ಅದನ್ನು ಓಪನ್ ಮಾಡಿದ್ವಿ. ನನಗೆ ಆ್ಯಕ್ಚುಲಿ ಈ ರೀತಿ ಕ್ಯಾಂಡಿಗಳೇ ತುಂಬ ಇಷ್ಟ ಆಗೋದು ಐಸ್ ಕ್ರೀಮ್ಗಿಂತ, ಬಟ್ ಮುದ್ದು ಆಗಲ್ಲ, ಅವನು ಯಾವುದು ದೊಡ್ಡದಿದೆ ಅಂತ ಹುಡುಕ್ತಾನೆ, ದೊಡ್ಡದು ತಗೋತೀನಿ ದೊಡ್ಡದು ತೊಗೊಳ್ತೀನಿ ಅಂತ ಸುಮಾರು ಒಂದು 10 ನಿಮಿಷ ಹಾಗೇನೆ ನೋಡ್ಕೊಂಡು ನಿಂತಿದ್ದ. ಇನ್ನು ಈ ಸಮ್ಮರಲ್ಲಿ ಏನಾದರೂ ವೆಕೇಷನ್ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಈ ಬಿಸಿಲು ಇದನ್ನೆಲ್ಲ ನೋಡಿದಾಗ ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಔಟ್ಸೈಡ್ ಓಡಾಡೋದು ತುಂಬಾ ಕಷ್ಟ. ಈ ಸೆಕೆನಲ್ಲೆಲ್ಲ ಔಟ್ಸೈಡೆಲ್ಲ ಓಡಾಡ್ತಾ ಇದ್ದರೆ ಮಕ್ಕಳು ಕೂಡ ಫುಲ್ಲು ಡಿಹೈಡ್ರೇಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿದ್ವಿ. ಇಲ್ಲ ಅಂತಂದರೆ ಎಲ್ಲಾದರೂ ವೆಕೇಷನ್ ಪ್ಲ್ಯಾನ್ ಮಾಡೋಣ ಅನ್ನೋದ್ರಲ್ಲಿದ್ವಿ.
ಯಾರಮ್ಮ ತಂದಿದ್ದು?
ಇದು ಎಷ್ಟು ಟೈಮ್ ಬರುತ್ತೆ?
ಹಾಂ, ಯಾರು ಕೊಟ್ಟಿದ್ದು? ಯಾರಮ್ಮ ಕೊಟ್ಟಿದ್ದು ಅದನ್ನ? ಸವಿತಾ ಮುಂದೆ ನೋಡಿ ಹೆಂಗೆ ಕೂತಿದ್ದಾಳೆ.
ನಮ್ಮ ಮುದ್ದು ಎಷ್ಟು ತರಲೆ ಅಂತ ಅಂದರೆ, ಬಂದ ತಕ್ಷಣ ಅವ್ರ ಮನೆಯಲ್ಲಿ ಏನೇನು ಡಾಲ್ಸ್ ಇತ್ತು ಅದನ್ನೆಲ್ಲನೂ ಎತ್ಕೊಂಡು ಒಂದು ಕಡೆಯಿಂದ ಚೆಕ್ ಮಾಡ್ತಾ ಇದ್ದೆ. ನಮ್ಮ ಅಕ್ಕ ಅದೇ ಹೇಳ್ತಾ ಇದ್ಲು, ನಮ್ಮ ಮುದ್ದು ಬರೋವರೆಗೂ ಮನೆ ನೀಟಾಗಿರುತ್ತೆ, ಮುದ್ದು ಬಂದ ತಕ್ಷಣ ಎಲ್ಲದನ್ನು ಒಂದು ಕಡೆಯಿಂದ ಎಲ್ಲೆಲ್ಲಿ ಏನಿದೆ ಅಂತ ಸರ್ಚ್ ಮಾಡಿ ಎಲ್ಲ ಅರಿವು ಇಡ್ತಾನೆ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಅಕ್ಕನ ಮಗಳು ಡಾಲ್ಗೆ ಈ ರೀತಿ ಒಂದು ಕ್ಯಾಪ್ ಹಾಕಿದ್ಲು, ಅದನ್ನು ತೆಗೆದು ಅವ್ರ ಪಪ್ಪಂಗೆ ಅವನಿಗೆ ಎಲ್ಲ ಹಾಕೊಂಡು ನೋಡ್ತಾ ಇದ್ದ.